ಎಲ್ಲರೂ ಕೂಡ ಆರೋಗ್ಯದ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸಿ ರೆಡ್ ಕ್ರಾಸ್ ಮತ್ತು ಲಯನ್ಸ್ ಕ್ಲಬ್ನವರು ಕಂಬೈಂಡ್ ಆಗಿ ಸ್ಪರ್ಶ ಹಾಸ್ಪಿಟ್ಲು ಮತ್ತು ವಾಸನ್ I clinic ಮತ್ತು ಇನ್ನಿತರ ಎಲ್ಲರನ್ನ ಕರೆಸಿ ಒಂದು ಮೆಡಿಕಲ್ ಚೆಕಪ್ ಮಾಡಿಸ್ತಕ್ಕಂಥದ್ದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಾನು ಕೂಡ BP check ಮಾಡಿಸಿದೆ, BP correct ಇದೆ, ಶುಗರ್ ಸ್ವಲ್ಪ ಜಾಸ್ತಿ ಇದೆ ಅಂತಂದರು. ಎಲ್ಲ ಕಾರ್ಯಕ್ರಮಗಳಲ್ಲೂ ಸ್ವೀಟ್ ಕೊಡ್ತಕ್ಕಂಥ ಪದ್ಧತಿ, ಸ್ವೀಟ್ ತಿಂದೇ ಹೋದರೆ MLAರಿಗೆ ಶುಗರ್ ಇರಬೇಕು, ಅದಕ್ಕೆ ಸ್ವೀಟ್ ತಿನ್ನಲ್ಲ ಅಂತ. ಅದಕ್ಕೇನು ಮಾಡ್ತೀವಿ, ಪೂಜೆ ಡೈಲಿ 10 ಪೂಜೆ ಇರ್ತವೆ, 10 ಸ್ವೀಟು ತಿಂತಾ ಇರಬೇಕಾಗ್ತದೆ. ಹಂಗಾಗಿ ಅವ್ರು ಹೇಳಿದ್ರು, ನೀವು ತರಕಾರಿ ಜಾಸ್ತಿ ತಿನ್ನಬೇಕಾಗ್ತದೆ ಅಂತೇಳಿ. ಡಾಕ್ಟ್ರ್ ಹೇಳ್ದಂಗೆ ನಾವು ಕೂಡ ಕೇಳಬೇಕಾಗ್ತದೆ. ಕುಂಬಳಗೋಡು ಗ್ರಾಮ ಪಂಚಾಯತಿ ಅತಿ ದೊಡ್ಡ ಗ್ರಾಮ ಪಂಚಾಯತಿ. ಹಣಕಾಸು ಕೂಡ ಟ್ರಾನ್ಸಾಕ್ಷನ್ ಕೂಡ ಭಾಳ ಭಾಳ ಜಾಸ್ತಿನೂ ಕೂಡ ಇದೆ, ಡೆವಲಪ್ಮೆಂಟು ಕೂಡ ಜಾಸ್ತಿ ಕೂಡ ಇದೆ. ನಿನ್ನೆ ತಾನೇ ಸರ್ಕಾರ ಸುಮಾರು 25 ಕೋಟಿ ಅನುದಾನ ಕೊಟ್ಟಿದ್ದರು. ಆ 25 ಕೋಟಿಲಿ 5 ಕೋಟಿ ಅನುದಾನವನ್ನು ಹೊಸಪಾಳ್ಯಗೆ ನಿನ್ನೆ ಸರ್ಕಾರದ ಆದೇಶ ಕೂಡ ಆಗಿದೆ. ಸೋಮವಾರ ಅದನ್ನು ಟೆಂಡರ್ ಮಾಡಿ, ಸೋಮವಾರ ಆದಮೇಲೆ 15-20 ದಿವಸ ಟೆಂಡರ್ ಮಾಡಾದಮೇಲೆ ಹೊಸಪಾಳ್ಯ UGD ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತೇವೆ. ಈಗ ಮೊನ್ನೆ ಸರ್ಕಾರ ಕೂಡ 10 ಕೋಟಿ ಕೊಟ್ಟಿದ್ದರು. ಅದು 10 ಕೋಟಿಲಿ ಕಂಡೀಷನ್ ಹಾಕಿದರು, ಓನ್ಲಿ ರೋಡ್ ಮಾಡಬೇಕು, ಡ್ರೈನೇಜ್ ಮಾಡಬೇಕು, ಮತ್ತು ಸಣ್ಣ ಪುಟ್ಟ ಫ್ಲೈಓವರ್ ಮಾಡಬೇಕು ಅಂತೇಳಿ. ಅದಕ್ಕೆ ನಾವು ನಮ್ಮ ಗೇರ್ಪಾಳ್ಯಕ್ಕೆ ಹಾಕ್ಸೋಕ್ಕಾಗಲಿಲ್ಲ. ಪ್ರತಿಭಟನೆ ಮಾಡ್ತಕ್ಕಂಥದ್ದು ಸಹಜ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಪ್ರತಿಭಟನೆ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ದೇವರಾಜ ಅಧ್ಯಕ್ಷರು ನೋಡ್ಕೋಬೇಕು. ನಿಮ್ಮ ಅಪ್ಪನ ಟ್ರೈನಿಂಗ್ನ ನೀನು ಕಲಿಬೇಕು. ನರಸೇಗೌಡರು ಎಷ್ಟು ವರ್ಷ ಇದ್ದರು ಟ್ರೈನಿಂಗು, ನರಸೇಗೌಡರು ಪೀರಿಯಡಲ್ಲಿ ಯಾರೂ ಕೂಡ ಮಾಡ್ತಾ ಇರಲಿಲ್ಲ. ಸ್ಟ್ರೈಕಲ್ಲಿ ಮತ್ತೊಂದಲ್ಲಿ ಯಾರೂ ಮಾಡ್ತಿರ್ಲಿಲ್ಲ. ನಿಮ್ಮಪ್ಪನಿಗೆ ಗೊತ್ತಿತ್ತು ಎಲ್ಲಿ ಐಸ್ ಇಡಬೇಕು, ಎಲ್ಲಿ ಹೂವು ಇಡಬೇಕು, ಎಲ್ಲ ಕರಗತ ಮಾಡ್ಕೊಂಡಿದ್ರು ನರಸೇಗೌಡರು. ನೀನು ಅದೆಲ್ಲವನ್ನು ಕೂಡ ಕರಗತ ಮಾಡ್ಕೋಬೇಕು. ಈಗ ಹೆಚ್ಚು ಕಡಿಮೆ ಎಲ್ಲ ನಾರ್ತು, is to, south, West ಕುಂಬಳಗೋಡಲ್ಲಿ ಎಲ್ಲ ಒಂದಾಗಿದ್ದೀರಿ, ಡೆವಲಪ್ಮೆಂಟು ಕೂಡ ಆಗ್ತದೆ. ಆ 9 ಕೋಟಿಲಿ ಸುಮಾರು 1 ಕೋಟಿ ಅನುದಾನವನ್ನು ರೋಡ್ ಡೆವಲಪ್ಮೆಂಟ್ಗೆ ಕುಂಬಳಗೋಡಿಗೆ ಕೊಟ್ಟಿದ್ದೇವೆ. 10 ಕೋಟಿ ವಿಶ್ವಾಸ ಇಟ್ಟಿದ್ದಾರೆ. ಆ ವಿಶ್ವಾಸಕ್ಕೆ ಧಕ್ಕೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಯಾವ ಕಾರಣಕ್ಕೂ ಮೋಸ, ವಂಚನೆ ನಾನು ಮಾಡೋದಿಲ್ಲ.